ನೆನಪುಗಳಿಲ್ಲದ ಸಮಾಜ ಕನಸುಗಳನ್ನು ಕಟ್ಟಲು ಹೇಗೆ ಸಾಧ್ಯ ಅಂತ ಇವ್ರನ್ನ ಮಾದರಿಯಾಗಿಟ್ಕೊಂಡು ಹೊಸ ಹೊಸ ನಾಯಕರುಗಳ ಉಗಮ ಆಗಬೇಕು. ಈ ಸಮಾಜದ ಈಗ ಮನೇಲಿ ನಾಯಕನಿಲ್ಲದ ಸಮಾಜ, ಯಜಮಾನ ಇಲ್ಲದ ಸಂಸಾರನೇ ನಡೆಸೋಕ್ಕಾಗಲ್ಲ. ಇಷ್ಟು ಒಂದು ದೊಡ್ಡ ಬೃಹತ್ ಸಮಾಜವನ್ನು ಮುನ್ನಡೆಸಬೇಕಾದ್ರೆ ನಮ್ಮ ಸಮುದಾಯಕ್ಕೆ ನಾಯಕರ ಅಗತ್ಯತೆ ಇದೆ ಅಂತೇಳಿ ನಮ್ಮ ಸಮುದಾಯದ ಈಗ ಶಾಸಕರುಗಳಿದ್ದಾರಲ್ಲ, ಅವ್ರುಗಳಿಗೆಲ್ಲ ನೀವು ಜವಾಬ್ದಾರಿ ತಗೊಳ್ಳಿ, ನಿಮ್ಮಿಂದೆ ನಾವಿರ್ತೀವಿ, ಸರ್ಕಾರಿ ಸವಲತ್ತನ್ನ ಅಮಾಯಕರುಗಳಿಗೆ ತಲುಪಿಸೋ ಕೆಲಸ ಆಗಬೇಕು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡು ಈ ಕೆಲಸ ಮಾಡ್ತಾಯಿದ್ದೀವಿ. ನನ್ನ ಛಲವಾದಿ ಸಮುದಾಯ ಏನು ಮುಂದೆ ಬರಲಿಕ್ಕೆ ಆಸೆಪಟ್ಟು ನಾವಿವತ್ತು ಸಂವಿಧಾನ ಬಳಗ ಹೊರಟಿದೆಯೋ, ಇದಕ್ಕೆ ಎಲ್ಲ ರಂಗದವರ ಎಲ್ಲ ಧರ್ಮದವರ ಸಹಕಾರನ ಬಯಸ್ತಾ ಮೊದಲನೇ ಕಾರ್ಯಕ್ರಮನ ನಾವು ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಮಾಡ್ತಾಯಿದ್ದೀವಿ.
ಮರೆಯಾದ ಛಲವಾದಿ ಚೇತನಗಳ ಚಿರಸ್ಮರಣ ಕಾರ್ಯಕ್ರಮ ಅಂತೇಳಿ ಛಲವಾದಿ ಮಹಾಚೇತನರಾದ 7 ಜನ ಛಲವಾದಿ ನಾಯಕರುಗಳು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರ ಕುಟುಂಬಕ್ಕೆ ಸಾಂತ್ವನ ಹೇಳುವ ಒಂದು ಕಾರ್ಯಕ್ರಮವನ್ನು ಇಡೀ ರಾಜ್ಯಾದ್ಯಂತ 31 ಜಿಲ್ಲೆಗಳಿಂದ ನಮ್ಮ ಛಲವಾದಿ ಬಂಧುಗಳು ಬಂದು ಆ ನಮ್ಮ ಸಮಾಜಕ್ಕೆ ದುಡಿದಿರುವ ನಾಯಕರುಗಳಿಗೆ ಅವರ ಕುಟುಂಬಕ್ಕೆ ಒಂದು ಸಾಂತ್ವನ ಹೇಳುವುದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಸಂವಿಧಾನ ಬಳಗ ಮತ್ತು ಛಲವಾದಿ ಮಹಾಸಭಾದಿಂದ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗರಾದ ಶ್ರೀಯುತ ಆನಂದರಾಜ್ ಅಂಬೇಡ್ಕರ್ ಅಮೃತ ಹಸ್ತದಿಂದ ಅವರಿಗೆ ಸಾಂತ್ವನ ಮತ್ತು ಒಂದು ನೆನಪಿನ ಕಾಣಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಸಮುದಾಯದ ಸ್ವಾಮೀಜಿಗಳಾದ ಶ್ರೀ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೀತದೆ. ಅದಕ್ಕೋಸ್ಕರ ಎಲ್ಲ ರಾಜ್ಯದ 31 ಜಿಲ್ಲೆಯ ಛಲವಾದಿ ಬಂಧುಗಳು ಈ ಪತ್ರಿಕಾ ಮಾಧ್ಯಮವನ್ನೇ ಆಹ್ವಾನವನ್ನು ತಿಳಿದು ನಮ್ಮ ಸಮುದಾಯದ ಏಳಿಗೆಗಾಗಿ ಶ್ರಮಿಸಿದ ಈ ನಾಯಕರ ಒಂದು ಚಿರಸ್ಮರಣ ಕಾರ್ಯಕ್ರಮಕ್ಕೆ ರಾಜ್ಯವ್ಯಾಪಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಎಲ್ಲ ಛಲವಾದಿ ಬಂಧುಗಳಲ್ಲಿ ನನ್ನ ವಿನಮ್ರತೆಯ ಮನವಿಯನ್ನು ಮಾಡ್ತಾ ಇದ್ದೇನೆ.
ಛಲವಾದಿ ಮಹಾಸಭಾದ ಏನು ಈ ಛಲವಾದಿ ಸಮುದಾಯಕ್ಕೋಸ್ಕರನೇ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದಂಥ ಮಹನೀಯರನ್ನು ನೆನಪು ಮಾಡಿಕೊಳ್ಳೋದ್ರ ಜೊತೆಗೆ ಈ ಸಮುದಾಯ ಮುಂದೆ ಯಾವ ರೀತಿ ಇರಬೇಕು ಅನ್ನೋ ಒಂದು ಹಾದಿಯನ್ನೇ ಈ ಗುರುತಾಗಿ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ.
ಏನು ಈ 7 ಜನಗಳು ಇದ್ದಾರೆ, ಅವರ ಕುರಿತಂತೆಯೇ 7 ಜನಗಳ ಜೀವನ ಚರಿತ್ರೆನ ಒಂದೇ ಪುಸ್ತಕದಲ್ಲಿ ಬಂಡಾಯದ ಬೇರುಗಳು ಅಂತೇಳಿ ಮಲ್ಕುಂಡಿ ಮಹಾದೇವ ಸ್ವಾಮಿ ಅಂತ ಒಬ್ಬ ಬರಹಗಾರರು ಅದನ್ನು ಬರೆದು ಬಿಡುಗಡೆ ಮಾಡ್ತಾರೆ. ಅದು ಪರಿಕಲ್ಪನೆ ನಂದೇ ಇದೆ, ಜೈಕಾಂತ್ ಚಾಲುಕ್ಯ ಅಂತೇಳಿ. ಅದಕ್ಕೆ ಬೆನ್ನುಡಿಯ ನಾವು ಬರೆದಿದ್ದೀವಿ, ಬೆನ್ನುಡಿನ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಬರೆದಿದ್ದಾರೆ. ಆ ಪುಸ್ತಕನ ಮಲ್ಕುಂಡಿ ಮಹಾದೇವಸ್ವಾಮಿಯವರು ಬರೆದಿದ್ದಾರೆ. ನಮ್ಮ ಸಂಘಟನೆ ಶುರುವಾಗಿ ಇತ್ತೀಚೆಗೆ 3-4 ವರ್ಷ ಆಗಿದೆ. ಇದರಲ್ಲಿ ಸ್ವಾಭಿಮಾನಿ ಅಂಬೇಡ್ಕರ್ ಹಬ್ಬ ಅಂತೇಳಿ ಒಂದನ್ನು ಚನ್ನಪಟ್ಟಣದಲ್ಲಿ ನಾವು ಆಚರಣೆ ಮಾಡಿದ್ದೀವಿ. ಅದಾದ ನಂತರದಲ್ಲಿ ಭೀಮಾ ಕೋರೆಗಾಂವ್ ಅಂತೇಳಿ ಒಂದು ವಿಜಯೋತ್ಸವನ ಚನ್ನಪಟ್ಟಣದಲ್ಲಿ ಆಚರಿಸಿದ್ವಿ. ಕಳೆದ ಬಾರಿ ಇದೇ ವರ್ಷ ಇದೇ ತಿಂಗಳಿನಲ್ಲಿ ಟೌನ್ ಹಾಲ್ನಲ್ಲಿ ಒಂದು ಸಮುದಾಯದ ಸಾಧಕರಿಗೆ ಸಮುದಾಯದವರಿಂದ ಗೌರವ ಸಮರ್ಪಣೆ ಅಂತೇಳಿ ಹೋಮ್ ಮಿನಿಸ್ಟರ್ ಅಧ್ಯಕ್ಷತೆಯಲ್ಲಿ ಟೌನ್ ಹಾಲಲ್ಲಿ ಎಲ್ಲ ಮಾಡಿದ್ದೀವಿ. ಇದು 4ನೇ ಕಾರ್ಯಕ್ರಮ. ಎಲ್ಲ ಕರ್ನಾಟಕ ರಾಜ್ಯದ ಛಲವಾದಿ ಬಂಧುಗಳಲ್ಲಿ ಸಂವಿಧಾನ ಬಳಗ ಮತ್ತು ಛಲವಾದಿ ಸಮುದಾಯ ಮತ್ತು ಛಲವಾದಿ ಮಹಾಸಭಾ ವಿನಮ್ರವಾಗಿ ಮನವಿ ಮಾಡಿಕೊಳ್ಳೋದೇನು ಅಂದರೆ, ನಾಳೆ ನಡೀತಕ್ಕಂಥ ಕಾರ್ಯಕ್ರಮ ವಸಂತನಗರ ಅಂಬೇಡ್ಕರ್ ಭವನದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಸಮುದಾಯದ ಕಾರ್ಯಕ್ರಮ ಆಗಿರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಏನು ಛಲವಾದಿಗಳ ಚಿರಸ್ಮರಣ ಕಾರ್ಯಕ್ರಮ ಅಂತ ನಮ್ಮ ಅಗಲಿದ ನಾಯಕರನ್ನು ನೆನೆಸ್ಕೊಳ್ಳೋಂಥ ಈ ಒಂದು ಅತ್ಯುತ್ತಮವಾದ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಚಿಂತಕರು, ಸಮುದಾಯ ಚಿಂತಕರು ಆಗಮಿಸಬೇಕು. ಇಲ್ಲಿ ಬಾಬಾ ಸಾಹೇಬರ ಮೊಮ್ಮಗರು ಬರ್ತಾಯಿದ್ದಾರೆ, ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಬರ್ತಾಯಿದ್ದಾರೆ, ಗೃಹ ಸಚಿವರಾದಂಥ ಮಲ್ಲಿಕ ನಮ್ಮ ಜಿ ಪರಮೇಶ್ವರ್ ಸಾಹೇಬರು ಬರ್ತಾಯಿದ್ದಾರೆ. ನನ್ನ ಸಮುದಾಯದ ಎಲ್ಲ ಹಾಲಿ ಶಾಸಕರುಗಳು, ಎಲ್ಲ ಪಕ್ಷದವರು ಕೂಡ ಬರ್ತಾಯಿದ್ದಾರೆ. ಹಾಗಾಗಿ ತಾವುಗಳೆಲ್ಲರೂ ಬಂದು ಸಮುದಾಯದ ಏಳಿಗೆಗೆ ಮತ್ತು ಸಮುದಾಯದ ಚಿಂತನೆಗೆ ತಾವೆಲ್ಲ ಬೆನ್ನೆಲುಬಾಗಿ ನಿಂತ್ಕೋಬೇಕು ಅಂತೇಳಿ ಈ ಮುಖಾಂತರ ಸಂವಿಧಾನ ಬಳಗ ಕರೆ ಕೊಡ್ತಿದ್ದೆ ಸರ್.